ಹಾಯ್ ಹಲೋ ನಮಸ್ಕಾರ, welcome back to my channel. ಇವತ್ತು ನಾನು ನನ್ನ ಒಂದು ಆ್ಯಂಟಿಕ್ ಜುಮ್ಕಾ ಇಯರಿಂಗ್ಸ್ ಇಯರಿಂಗ್ಸ್ ಡಿಸೈನ್ನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ನನ್ನ ಹತ್ರ ಇರುವಂತಹ ಈ ಆ್ಯಂಟಿಕ್ ಜುಮ್ಕಾ ಡಿಸೈನ್ ನೋಡಿ ಈ ಥರ ಇದೆ. ಸೊ ನೋಡಿ, ಮಧ್ಯ ಮಧ್ಯ ಒಂಥರ ಪಿಂಕ್ ಕಲರಲ್ಲಿ ಅರಳು ಕೂಡ ಇದೆ. ಸೊ ನಿಮಗೇನಾದರೂ ನೀವು ಬೈ ಮಾಡಬೇಕು ಅಂತಂದರೆ ಏನಾದರೂ ನಿಮಗೆ ಯೂಸ್ ಆಗ್ಬೋದೇನೋ ಅಂತ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ನೋಡಿ, ಈ ಥರ ಇದೆ ನನ್ನ ಆ್ಯಂಟಿಕ್ ಜುಮ್ಕಾ ಡಿಸೈನ್. ಸೊ ತುಂಬಾ ಚೆನ್ನಾಗಿದೆ, ಟ್ರೆಂಡಿಂಗಲ್ಲಿರುವಂತಹ ಡಿಸೈನ್ ಅಂತ ಹೇಳಬಹುದು. ಆಲ್ಮೋಸ್ಟ್ ಎಲ್ಲರ ಹತ್ರನೂ ಇವಾಗ ಇದೇ ಡಿಸ್ ಅಂದರೆ ಸ್ವಲ್ಪ ವೆರೈಟಿ ಆಗಿರ್ಬೋದು ಡಿಸೈನ್. ಅಂದರೆ ಈ ಥರ ಆ್ಯಂಟಿಕ್ ಜುಮ್ಕಾ ತುಂಬಾ ಟ್ರೆಂಡ್ ಆಗಿದೆ, ಎಲ್ಲರೂ ಕೂಡ ಈಗ ಅದನ್ನು ವೇರ್ ಮಾಡ್ತಾಯಿದ್ದಾರೆ. ಸೊ ನೋಡಿ, ಕೆಳಗಡೆ ಈ ಥರ ಗುಂಡು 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 ಥರ ಕೆಳಗಡೆ ಬಂದಿದೆ. ಸೊ ತುಂಬಾ ಕ್ಲಾಸಿಕ್ ಲುಕ್ಕನ್ನು ಕೊಡುತ್ತೆ, ಹಾಗೆಯೇ ಟ್ರೆಡಿಷನಲ್ ಲುಕ್ಕನ್ನು ಕೂಡ ಕೊಡುತ್ತೆ. ಸೊ ಇದನ್ನು ನಾನು ನೋಡಿ, ತಿರುಪ್ ಹಿಂದ್ಗಡೆ ಕೂಡ ನೈನ್ ಒನ್ ಸಿಕ್ಸ್ ಅಂತ ಮಾರ್ಕ್ ಇದೆ. Nine one six all pure hallmark gold ಇದು. ಸೊ ಅದರಿಂದ ನೈನ್ ಒನ್ ಸಿಕ್ಸ್ ಅಂತ ಚಿಹ್ನೆ ಕೂಡ ಇದೆ. ನೋಡಿ, ಇದ್ರ ಕೆಳಗಡೆ ಸೊ ಪುಟ್ ಪುಟ್ಟಾದಂತಹ ಗುಂಡು ಡಿಸೈನ್ ಕೊಟ್ಟಿದ್ದಾರೆ, ಅದು ತುಂಬಾ ಚೆನ್ನಾಗಿದೆ. ಇದನ್ನು ನಾನು ಬೈ ಮಾಡಿ ಅಂದರೆ ಇದನ್ನು ನಾನು ತಗೊಂಡು ಒಂದು ಒಂದೂವರೆ ವರ್ಷ ಹತ್ತತ್ರ ಆಗಿಬಿಟ್ಟಿದೆ. ಅದರಿಂದ ನನಗೆ ಪ್ರೈಸು ಏನು ಜ್ಞಾಪಕ ಇಲ್ಲ. ಸೊ ಆಲ್ಮೋಸ್ಟ್ ಒಂದು ಫಾರ್ಟಿ ಫೈವ್ ತೌಸಂಡ್ ಇರಬಹುದೇನೋ ಅಂತ ಅನ್ಕೋತೀನಿ. ಕರೆಕ್ಟಾಗಿ ಗೊತ್ತಿ ನೆನಪಿಲ್ಲ ನನಗೆ. ಸೊ ನಾನು ಕೊಂಡ್ಕೊಂಡಾಗ ಎಷ್ಟು ರೇಟ್ ಇತ್ತು ಏನು ಅಂತ ಸ್ವಲ್ಪ ನೆನಪಿಲ್ಲ, ಮರ್ತೋಗಿದೆ. ನೋಡಿ, ಈ ಥರ ಇದೆ ಡಿಸೈನು. ನೋಡಿ, ಜುಮ್ಕೆ ಮೇಲೆ ಓಲೆಯಲ್ಲಿ ಲಕ್ಷ್ಮಿ ಡಿಸೈನ್ ಕೂಡ ಕೊಟ್ಟಿದ್ದಾರೆ. ಸೊ ಹಾಗೆಯೇ ಕೆಳಗಡೆ ಈ ಥರ ಡಿಸೈನ್ ಇದೆ. ಅಲ್ಲಲ್ಲಿ ಅಂದರೆ ಕೆಳಗಡೆ ಮೂರು ಅರಳಿದೆ ಪಿಂಕ್ ಕಲರಲ್ಲಿ, ಹಾಗೆಯೇ ಓಲೆಗೆ ಕೂಡ ಆ ಕಡೆ ಈ ಕಡೆ ಮೇಲೆ ಕೂಡ ಹರಳನ್ನು ಕೊಟ್ಟಿದ್ದಾರೆ. ಇದು ಟೋಟಲ್ಲು ಒಂದು ಸೆವೆನ್ ಗ್ರಾಮ್ ಇದೆ ಅಷ್ಟೇ. ಸೊ ಪುಟ್ ಪುಟ್ಟದಾಗಿ ಒಂಥರ ಚೆನ್ನಾಗಿದೆ ಜುಮ್ಕ. ಸೊ ನನ್ನ ಬರ್ಡೇಗೆ ಅಂತ ಗಿಫ್ಟ್ ಮಾಡಿದ್ದು ಹಸ್ಬೆಂಡು. ಸೊ ತುಂಬಾ ಚೆನ್ನಾಗಿದೆ. ಈ ಥರ ಜುಮ್ಕಾ ಡಿಸೈನ್ ಯಾರ್ಯಾರೆಲ್ಲ ಹತ್ರ ಇದೆ ಅಂತ ನನಗೆ ಕಮೆಂಟ್ ಮಾಡಿ. ಹಾಗೆಯೇ ಈ ಜುಮ್ಕಾನ ಡ್ರೆಸ್ ಜೊತೆ ಕೂಡ ವೇರ್ ಮಾಡ್ಬೋದು, ಹಾಗೆಯೇ ಸ್ಯಾರಿ ಜೊತೆ ಕೂಡ ವೇರ್ ಮಾಡ್ಬೋದು. ತುಂಬಾ ಟ್ರೆಂಡಿಂಗಲ್ಲಿರುವಂಥ ಜುಮ್ಕಾ ಅಂತಲೂ ಹೇಳ್ಬಹುದು. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆಯೇ ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾನು ವೇರ್ ಮಾಡಿ ನಿಮಗೆ ಒಂದು ಫೋಟೋ ಪಿಕ್ನ ಇಲ್ಲಿ ಶೇರ್ ಮಾಡಿದ್ದೀನಿ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ.
ಸೊ ಹಾಗೆಯೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋಸ್ನ ನೋಡಿ ಅಂತ ಕೇಳ್ಕೊತೀನಿ. Thank you.